ನಮಸ್ಕಾರ ಫ್ರೆಂಡ್ಸ್, ತಾವೆಲ್ಲ ಚೆನ್ನಾಗಿದ್ದೀರಂತ ಭಾವಿಸ್ತಾ ಇಂದಿನ ಉದ್ಯೋಗ ಮಾಹಿತಿ ತಮ್ಮ ಮುಂದೆ ಹಂಚಿಕೊಳ್ಳೋಕ್ಕಿಂತ ಮುಂಚೆ ಆ ಆ ಉದ್ಯೋಗ ಮಾಹಿತಿಯಲ್ಲಿ ಯಾವ ಯಾವ ಹುದ್ದೆಗಳು ಆ, ಖಾಲಿ ಇದ್ದಾವೋ ಮತ್ತು ಎಷ್ಟು ಹುದ್ದೆಗಳಿದ್ದಾವೋ ಮತ್ತು ಅದಕ್ಕೆ ಅರ್ಜಿ ಸಲ್ಲಿಸುವ ದಿನಾಂಕ ಮತ್ತು ಅಂತಿಮ ದಿನಾಂಕ ಮತ್ತು ವಯೋಮಿತಿ ಹಾಗೂ ಇದಕ್ಕೆ ಅರ್ಜಿ ಶುಲ್ಕ ಎಷ್ಟಿರ್ತತೆ ಮತ್ತು ಅರ್ಹತೆಗಳೇನು, ಇವೆಲ್ಲವನ್ನೈತಲ್ಲ ನಿಮ್ಗೆ ವಿವರವಾಗಿ ತಿಳಿಸ್ತೇನೆ. ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿದರೆ ಮಾತ್ರ ಇದರ ಸಂಪೂರ್ಣ ಮಾಹಿತಿ ನಿಮ್ಗೆ ಗೊತ್ತಾಗುತ್ತೆ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದಾರೋ ಅವರು ಈ ಕೂಡಲೇ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಅಂತ ಹೇಳ್ತಾ, ಇಂದಿನ ಉದ್ಯೋಗ ಮಾಹಿತಿ ಏನಪ್ಪ ಅಂತ ಹೇಳಿದ್ರೆ national aluminium company limited national aluminium company ಲಿಮಿಟೆಡ್ನಲ್ಲಿ ವಿವಿಧ ಹುದ್ದೆಗಳಿಗೆ ನೇಮಕಾತಿ ಆದೇಶವಾಗಿದೆ. ಅದು ಹುದ್ದೆಗಳ ನೇಮಕಾತಿ ಆದೇಶ ಎಷ್ಟಪ್ಪ ಅಂತ ಹೇಳಿದ್ರೆ ಐದುನೂರ ಐದುನೂರಕ್ಕೂ ಅಧಿಕ ಹುದ್ದೆಗಳ ನೇಮಕಾತಿ ಆದೇಶವಾಗಿದೆ. ಈ ಅರ್ಜಿ ಶು ಯ- ಯ- ಆ ಅರ್ಜಿ ಸಲ್ಲಿಸಲು ಪ್ರಾರಂಭಿಕ ದಿನಾಂಕ ಯಾವಾಗಪ್ಪ ಅಂತ ಹೇಳಿದ್ರೆ ಇದೇ ಡಿಸೆಂಬರ್ನಲ್ಲಿ ಡಿಸೆಂಬರ್ ಮೂವತ್ತೊಂದರಿಂದ ಜನವರಿ ಇಪ್ಪತ್ತೊಂದರವರೆಗೆ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಕಾಲಾವಕಾಶ ಇದೆ. ಮತ್ತು ಅದಷ್ಟೇ ಅಲ್ಲದೆ ನೀವು ಯಾರೆಲ್ಲ ಆ, ಪದವಿಯನ್ನು ಮುಗಿಸಿದ್ರು ಮತ್ತು ಎಸ್ ಎಸ್ ಎಲ್ ಸಿನ ಮುಗಿಸಿದ್ರು, ಅದಕ್ಕೆ ಆ, ಯಾವ್ಯಾವ ಹುದ್ದೆಗಳು, ಯಾವ್ಯಾವ ವಿದ್ಯಾರ್ಥಿಗೆ ಯಾವ್ಯಾವ ಹುದ್ದೆಗಳು ಅದಾವ ಅಂತ ಹೇಳಿದರೆ ಜೂನಿಯರ್ ಟ್ರೈನಿಂಗ್ ವಿಭಾಗ ಲ್ಯಾಬ್ರೋಟ್ರಿ ಮತ್ತು ಜಿಯ ಜಿಯಾಲಜಿಸ್ಟಿಕ್ ಹುದ್ದೆ ಅರ್ಜಿ ಏನೈತಲ್ಲ ಆ, ಸಲ್ಲಿಸುವ ಅಭ್ಯರ್ಥಿಗಳು ಮಾನ್ಯತೆ ಪಡೆದ ವಿಶ್ವವಿದ್ಯಾಲಯದ ಆ, ಪದವಿಯನ್ನು ಸಂಪೂರ್ಣಗೊಳಿಸಿರಬೇಕು. ಮತ್ತು ಅದಷ್ಟೇ ಅಲ್ಲದೆ ಬಿ ಎಸ್ ಸಿ ಅಧ್ಯಯನ ಮಾಡಿರಬೇಕು. ಮತ್ತು nurse grade three nurse grade three pharmacist grade three ವಿಭಾಗ ಹುದ್ದೆಗೆ ನಿಮಗೆ ಎಸ್ ಎಸ್ ಎಲ್ ಸಿ ಆದರೆ ಅಷ್ಟೇ ಸಾಕು, ಎಸ್ ಎಲ್ ಸಿ ಉತ್ತೀರ್ಣರಾಗಿರಬೇಕು. ಮತ್ತು ಅದಷ್ಟೇ ಅಲ್ಲದೆ ಇದರ ಜೊತೆಗೆ ಎಸ್ ಎಸ್ ಎಲ್ ಸಿ ಇಲ್ಲಪ್ಪ ಅಂತ ಹೇಳಿದ್ರೆ ಯಾರೆಲ್ಲ I T I ಅನ್ನು ವಿದ್ಯಾಭ್ಯಾಸ ಪೂರ್ಣಗೊಳಿಸಿದಾರೋ ಅವ್ರು ಏನೈತಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಇದಕ್ಕೆ ವಯೋಮಿತಿ ಎಷ್ಟಿದೆಯಪ್ಪ ಅಂತ ಹೇಳಿದ್ರೆ ವಯೋಮಿತಿ ಏನೈತಲ್ಲ ಯಾವುದೇ ಹುದ್ದೆ ಆಗಲಿ ಈ ವಿಭಾಗದಾಗ ಆ, ಇಪ್ಪತ್ತೇಳು ವರ್ಷದಿಂದ ಮೂವತ್ತೊಂದು ವರ್ಷದ ಒಳಗಿನ ಮೂವತ್ತೈದು ವರ್ಷದ ಒಳಗಿರುವಂತಹ ಅಭ್ಯರ್ಥಿಗಳೇನೈತಲ್ಲ ಈ ಹುದ್ದೆಗಳಿಗೆ ನೀವು ಅರ್ಜಿ ಸಲ್ಲಿಸ್ಬೋದು. ಯಾರೆಲ್ಲ ನೀವು ಇಪ್ಪತ್ತೇಳರಿಂದ ಮೂವತ್ತೈದು ವರ್ಷ ಒಳಗಿನ ಅಭ್ಯರ್ಥಿಗಳಿದ್ದೀರೋ ಮತ್ತು ನಾ ಈ ಮೊದಲು ಹೇಳಿದ ಹಾಗೆ ಮ್, ವಿದ್ಯಾಭ್ಯಾಸವನ್ನು ಪೂ- ಪೂರ್ಣಗೊಳಿಸಿ ಕೆಲಸಗಳನ್ನು ಹುಡುಕ್ತಾ ಇದ್ದಾರೆ ಅವ್ರೇನೈತಲ್ಲ ಇದಕ್ಕೆ ಅರ್ಜಿ ಸಲ್ಲಿಸ್ಬೋದು. ಮತ್ತು ಅರ್ಜಿ ಶುಲ್ಕ ಏನಿರ್ತಪ್ಪ ಅಂತ ಹೇಳಿದ್ರೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಮತ್ತು ವಿಶ್- ವಿಕಲಚೇತನರು ಮತ್ತು ಮಾಜಿ ಸೈನಿಕರ ಅಭ್ಯರ್ಥಿಗಳು ಆ, ಹೊರತುಪಡಿಸಿ ಆ, ಉಳಿದೆಲ್ಲ ವರ್ಗದವರಿಗೆ ಏನೈತಲ್ಲ ಆನ್ಲೈನ್ನಾಗ ನೂರು ರೂಪಾಯಿ ಏನೈತಲ್ಲ ಇದಕ್ಕೆ ಅರ್ಜಿ ಶುಲ್ಕ ಇರ್ತತೆ. ಮತ್ತು ಅದಷ್ಟೇ ಅಲ್ಲ, ಇದು ಆಯ್ಕೆ ಪ್ರಕ್ರಿಯೆ ಹೆಂಗೆ ನಡೀತೈತಪ್ಪ ಅಂತ ಹೇಳಿದ್ರೆ ಕಂಪ್ಯೂಟರ್ ಆಧಾರಿತ ಮೂಲಕ ಅಭ್ಯರ್ಥಿಗಳನ್ನೈತಲ್ಲ ಪರೀಕ್ಷೆ ಮಾಡ್ತಾರೆ ಮತ್ತು ನೂರು ಅಂಕಗಳ ಆ, ನೂರು ಪ್ರಶ್ನೆಗಳಿರ್ತವೆ. ಹ್ಮ್. ಈಗ ಆ, ಒಂದು ಅಂಕ ಒಂದು ಪ್ರಶ್ನೆಗೆ ಒಂದು ಅಂಕ ಈ ಥರ ಅಂತ ನೂರು ಅಂಕಗಳ ನೂರು ಪ್ರಶ್ನೆಗಳಿರ್ತವೆ. ಮತ್ತು ಟೆಕ್ನಿಕಲ್ ಡೊಮಿನನ್ ಸಂಬಂಧಿಸಿದ ಸಂಬಂಧಿಸಿದ ಅರವತ್ತು ಪ್ರಶ್ನೆಗಳು, ಅಂದರೆ ಯಾವ ಟೆಕ್ನಿಕಲ್ ಡೊಮಿನನ್ಗೆ ಸಂಬಂಧಿಸಿದ ಅರವತ್ತು ಪ್ರಶ್ನೆಗಳು ಇದರೊಳಗೆ ಇರ್ತವೆ. ಮತ್ತು ಜನರಲ್ ಅವೇರ್ನೆಸ್ಗೆ ಸಂಬಂಧಿಸಿದಂಥ ನಲವತ್ತು ಪ್ರಶ್ನೆಗಳು ಇದರಾಗ ಇರ್ತವೆ. ಇದಕ್ಕೆಲ್ಲ ನೀವು ಉತ್ತರ ಬರೀಬೇಕು. ಮತ್ತು ನೂರ ಇಪ್ಪತ್ತು ನಿಮಿಷ ಕಾಲಾವಕಾಶ ಇರ್ತದೆ ಇದಕ್ಕೆ. ಈ ಈ ಪರೀಕ್ಷಾ ಕಾಲಾವಕಾಶ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ ನೂರ ಇಪ್ಪತ್ತು ನಿಮಿಷ, ಅಂದರೆ ಎರಡು ತಾಸು. ಎರಡು ತಾಸಿನ ಒಳಗೆ ಅಂತಲ್ಲ ನೀವು ಪರೀಕ್ಷೆಯನ್ನು ಬರೀಬೇಕು. ವೈದ್ಯಕೀಯ ಪರೀಕ್ಷೆ ಆ, ಇರೋದಿಲ್ಲ. ಮತ್ತು ಆ, ಅದಾದ ನಂತರ ಈ ಪರೀಕ್ಷೆಯಲ್ಲಿ ಉತ್ತೀರ್ಣ ಆದರೆ ನಿಮಗೆ ವೈದ್ಯಕೀಯ ಪರೀಕ್ಷೆ ಸಹ ಇರ್ತತೆ. ಅದಷ್ಟೇ ಅಲ್ಲದೆ ಇದಕ್ಕೆ ವೇತನ ಎಷ್ಟಿರ್ತಪ್ಪ ಅಂತ ಹೇಳಿದ್ರೆ, ಈ ವೇತನ ಏನೈತಲ್ಲ, ಪ್ರಾರಂಭಿಕ ವೇತನ ಆಯಾ ಹುದ್ದೆಗೆ ಅನುಗುಣವಾಗಿ ಪ್ರಾರಂಭಿಕ ವೇತನ ಐತಲ್ಲ, ಹನ್ನೆರಡು ಸಾವಿರ ರೂಪಾಯಿಂದ ಹಿಡಿದು ಎಪ್ಪತ್ತು ಸಾವಿರ ರೂಪಾಯಿವರೆಗೆ ನಿಗದಿಪಡಿಸಿದ್ದಾರೆ. ಆ? ಯಾರು? ನ್ಯಾಷನಲ್ ಅಲ್ಯೂಮಿನಿಯಂ ಕಂಪನಿ ಲಿಮಿಟೆಡ್ನವರು ಹನ್ನೆರಡು ಸಾವಿರದಿಂದ ಎಪ್ಪತ್ತು ಸಾವಿರವರೆಗೆ ಈ ವೇತನವನ್ನು ನಿಗದಿಪಡಿಸ್ತಾರೆ. ಮತ್ತು ಇದಕ್ಕೆ ಈಗಾಗಲೇ ಹೇಳಿದ ಹಾಗೆ ನಾನು ಅರ್ಜಿ ಸಲ್ಲಿಸೋಕ್ಕೆ ಅಂತ ಇದೇ ಡಿಸೆಂಬರ್ ಮೂವತ್ತೊಂದು, ಅಂದರೆ ಇನ್ನು ಎರಡು ದಿನ ಒಳಗೆ, ಎರಡು ದಿನ ನಂತರ ನಿಮಗೆ ಅರ್ಜಿ ಸಲ್ಲಿಸೋಕ್ಕೆ ಪ್ರಾರಂಭ ಆಗ್ತದೆ. ಮತ್ತು ಅಂತಿಮ ದಿನಾಂಕ ಯಾವಪ್ಪ ಅಂತಂದರೆ ಜನವರಿ ಇಪ್ಪತ್ತು ಇಪ್ಪತ್ತೊಂದನೇ ತಾರೀಕಿನವರೆಗೆ ಅಂತಿಮ ದಿನಾಂಕ ಇರ್ತದೆ. ಅದಷ್ಟೇ ಅಲ್ಲದೆ ಆಯ್ಕೆ ಪ್ರಕ್ರಿಯೆ ಹೇಳಿದಲ್ಲ, ಸಿ ಬಿ ಟಿ ಪರೀಕ್ಷೆ ಮೂಲಕ ಇರ್ತದೆ. ಮತ್ತು ನಾನು ಈಗಾಗಲೇ ಹೇಳಿದ ಹಾಗೆ ಪ್ರಶ್ನೆ ಪ್ರಶ್ನೋತ್ತರ ಉತ್ತರಗಳನ್ನು ಸಹ ನೀವು ಎರಡು ತಾಸಿನಲ್ಲಿ ಪರೀಕ್ಷೆ ಬರೆಯೋದಿರುತ್ತೆ. ಅದಷ್ಟೇ ಅಲ್ಲದೆ ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಪ್ಪ ಅಂತ ಹೇಳಿದ್ರೆ, ಈ ವಿಡಿಯೋ ಕೆಳಗಿನ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಇದರ ಲಿಂಕನ್ನು ಹಾಕಿರ್ತೇನೆ. ಅದನ್ನು ನೀವೇಂತಲ್ಲ ಆ, ಯಾರೆಲ್ಲ ಆಸಕ್ತರದಿರೋ ಅವ್ರು ಅಂತಲ್ಲ ಈ ಲಿಂಕಿಗೆ ಹೋಗಿ ನೀವು ಆ, ಇನ್ನೂ ಹೆಚ್ಚಿನ ಇನ್ನೂ ಹೆಚ್ಚಿನ ಮಾಹಿತಿ ತೊಗೊಂಡು ನೀವಂತಲ್ಲ ಅರ್ಜಿ ಸಲ್ಲಿಸ್ಬೋದು. ಮತ್ತು ಇನ್ನೂ ಹೆಚ್ಚಿನ ಮಾಹಿತಿ ಏನಪ್ಪ ಈ ಉದ್ಯೋಗಗಳ ಬಗ್ಗೆ ಅಂದರೆ, ಆಯ್ಕೆಯಾದವರನ್ನು ಪ್ರೊಬೇಷನರಿಯಾಗಿ ಕಾರ್ಯನಿರ್ವಹಿಸ್ಬೇಕಾಗಿರ್ತದೆ. ಯಾರೆಲ್ಲ ಆಯ್ಕೆ ಆಗ್ತಿರಲ್ಲ ಅವರು ಪ್ರೊಬೇಷನರಿಯಾಗಿ ಕಾರ್ಯನಿರ್ವಹಿಸ್ಬೇಕು. ಅದಷ್ಟೇ ಅದು ಪ್ರೊಬೇಷನರಿ ಅವಧಿಯಲ್ಲಿ ಆ, ಒಳ ಬಳಿಕ ಅಷ್ಟೇ ಅಭ್ಯರ್ಥಿಗಳು ಖಾಯಂ ಹುದ್ದೆ ಪರಿಗಣಿಸಲಾಗುತ್ತೆ. ಅಂದರೆ ಪ್ರೊಬೇಷನರಿ ನೀವು ಏನಂತಲ್ಲ ಸಂಪೂರ್ಣಗೊಳಿಸಿದ ನಂತರನ ನಿಮಗೆ ಖಾಯಂ ಮ್, ಆ, ಅಭ್ಯರ್ಥಿ ಅಂತ ಹೇಳಿ ಪರಿಗಣಿಸ್ತಾರೆ. ಅದು ಅದಷ್ಟೇ ಅಲ್ಲದೆ ಮತ್ತೇನಪ್ಪ ಅಂದರೆ, ಅಭ್ಯರ್ಥಿ ದೇಶ ಅಥವಾ ವಿದೇಶದಲ್ಲಿರುವ N A L C O ಯಾವುದೇ ಘಟಕದಲ್ಲಿ ಕಾರ್ಯನಿರ್ವಹಿಸುವ ಸಿದ್ಧರಿರ್ಬೇಕು. ಅಂದರೆ ಯಾರೆಲ್ಲ ಆಯ್ಕೆ ಆಗ್ತಾರೋ ದೇಶ ಮತ್ತು ವಿದೇಶಗಳಲ್ಲಿ ಸಹ ಆ ಕಂಪನಿ ಎಲ್ಲೆಲ್ಲಿ ಸೂಚಿಸ್ತೋ ಅಲ್ಲೆಲ್ಲ ಕಾರ್ಯನಿರ್ವಹಿಸೋಕೆ ನೀವು ಸಿದ್ಧರಾಗಿರ್ಬೇಕು ಅಂತ ಹೇಳ್ತಾ, ಇದಕ್ಕೆ ಮತ್ತೊಮ್ಮೆ ಏನು ಹೇಳಪ್ಪ ಅಂತಂದರೆ, ಇದಕ್ಕೆ ಸಂಬಂಧಿಸಿದಂಥ ಲಿಂಕನ್ನು ಈ ಕೆಳಗೆ ನಾನು ಕೊಟ್ಟಿರ್ತೇನೆ. ಇಲ್ಲಿ ನೀವು ಇದಕ್ಕೆ ಹೋಗಿ ಇನ್ನೂ ಹೆಚ್ಚಿನ ಮಾಹಿತಿ ತೊಗೊಂಡು ಇದಕ್ಕೆ ಅರ್ಜಿ ಸಲ್ಲಿಸಿ ಇದರ ಸದುಪಯೋಗ ಪಡ್ಕೋತೀರ ಅಂತ ಹೇಳ್ತಾ, ಮತ್ತೊಮ್ಮೆ ಯಾರೆಲ್ಲ ನಮ್ಮ ಚಾನಲ್ನ ಮೊದಲನೇ ಬಾರಿಗೆ ನೋಡ್ತಾ ಇದ್ದಾರೋ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ ಮತ್ತು ಫಾಲೋ ಮಾಡಿ ಅಂತ ಹೇಳ್ತಾ ವಂದನೆಗಳು ಫ್ರೆಂಡ್ಸ್.